ನಮಸ್ತೆ ಅಪ್ಪಮ್ಮ, ಇವತ್ತು ಚಿಕ್ಕಮಗಳೂರು ಅಂತಹ ಹಿರೇಮಗಳೂರು ಅಂತೇಳಿ ಒಂದು ಏರಿಯಾ, ಆ ಏರಿಯಾದಲ್ಲಿ ರೈಲ್ವೆ ಕ್ವಾರ್ಟರ್ಸ್ ಹತ್ರ ಅಪ್ಪ ಮನೆ. ಇವತ್ತು ಅಪ್ಪ ಮನೆಗೆ ಇವತ್ತು ವಾಟರ್ ಮೆಷಿನ್ ಇನ್ಸ್ಟಾಲೇಷನ್ ಮಾಡೋಕ್ಕೋಸ್ಕರ ಬಂದಿದ್ವಿ. ಇಲ್ಲ ಅಪ್ಪ ತುಂಬಾ ದಿನವಾಗಿ ಸರಾಕೇರಿ ಬಂದಿದ್ರು. ಸರಾಕೇರಿ ಬರೋದಕ್ಕಿಂತ ಮುಂಚೆ ಏನೆಲ್ಲ ಸಮಸ್ಯೆಗಳಿತ್ತು, ಸರಾಕೇರಿ ಬಂದ ಮೇಲೆ ಯಾವ ತರ ಸಮಸ್ಯೆಗಳು ಬದಲಾವಣೆ ಆಯ್ತು, ಇವತ್ತು ಜೇಡ ವಾಟರ್ ಮಷಿನ್ ನ ಮನೇಲಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ, ಏಂತಕ್ಕೋಸ್ಕರ ಈ ಮಷಿನ್ ತಗೊಂಡ್ರು, ಸರಾಕೇರಿ ಬಂದ್ಮೇಲೆ ಏನೆಲ್ಲ ಬದಲಾವಣೆ ಆಯ್ತು ಅಂತ ಇವತ್ತು ಅವ್ರ ಅನ್ಸಿಕೆ ಅನ್ಸಿಕೆಗಳನ್ನ ಕೇಳಿಕೋಸ್ಕರ ಬಂದಿದ್ದಪ್ಪ. ಅವ್ರ ಹತ್ರ ಕೇಳದ ಅವ್ರ ಹೆಸರೇನು, ಎಲ್ಲಿಂದ ಸರಾಕೇರಿ ಬರ್ತಿದ್ರು ಅಂತ ಹೇಳಿ. ಅಪ್ಪ ನಮಸ್ತೆ ಅಪ್ಪ.
ನಮಸ್ತೆ.
ನಿಮ್ಮ ಹೆಸರು ಅಪ್ಪ?
ನಮ್ಮ ಹೆಸರು ಶ್ರೀನಾಥ್ ಅಂತ ಹೇಳಿ. ನಾವು
ಅಪ್ಪ ಸರಾಕೇರಿಗೆ ಎಲ್ಲಿಂದ ಬರ್ತಾ ಇದ್ರಿ?
ನಾವು ಸೆರೆಕೆರೆಗೆ ಚಿಕ್ಕಮಗಳೂರನ್ನ ಹಿರೇಮಗಳೂರು ರೈಲ್ವೆ ಕ್ವಾರ್ಟರ್ಸ್ ಇಂದ ಬರ್ತಿದೀವಿ.
ಓಕೆಪ್ಪ.
ಎಷ್ಟ್ ದಿನ ಸರಾಕೆರಿ ಬಂದ್ರಪ್ಪ?
ನಮ್ ನಮ್ ಒಂದ್ ತಿಂಗಳು ಆಯ್ತು ಬರಕ್ ನಿಂತ್ಕೊಂಡು ಸೆರೆಕೆರೆಗೆ. ಅಲ್ಲಿ ಬಂದರಿಂದ ಆರೋಗ್ಯ ಉತ್ತಮವಾಗಿದೆ.
ಅಪ್ಪ, ಏನ್ ಸಮಸ್ಯೆ ಇತ್ತು ನಿಮ್ಗೆ ಸರಾಕೆರಿ ಬರಕ್ಕಿಂತ ಮುಂಚೆ?
ಸೆರೆಕೆರೆಯಿಂದ ಬರಕ್ಕಿಂತ ನಮಗೆ ಮುಖದಲ್ಲಿ ಬಂಕಿತ್ತು, ಮತ್ತೆ ಕೈ ಕಾಲೆಲ್ಲ ಗಂಟು ಇತ್ತು, ಬಂಕೆಲ್ಲ ಹೋಗ್ತಾ ಇದೆ.
ಹ್ಮ್ ಅಂದ್ರೆ ಬಂಗ್ ಅಂತ ಹೇಳ್ತಾರಲ್ಲ, ಆ ತರ ಪ್ರಾಬ್ಲಮ್ಸ್ ಇತ್ತು.
ಆ ಬಂಗ್ ಬಂಗ್ ಬಂಗು ಹೋಗ್ತಾ ಇದೆ.
ಓಕೆಪ್ಪ. ಹ್ಮ್
ಆಮೇಲೆ ಗಂಟು ಸಹ ಉತ್ತಮ ಆಗ್ತಾ ಇದೆ.
ಅಂದ್ರೆ ಇದೆಲ್ಲ ಬಂಗು ಮತ್ತೆ ಇದೆಲ್ಲ ಕೂಡ ಹೋಗ್ ಗಂಟೆಲ್ಲ ಕೂಡ ಹೋಗ್ಲಿಕ್ಕೆ ಏನ್ ಥೆರಪಿ ಮಾಡ್ತಾ ಇದೀರಿ ಸರಾಕೆರಿ ಅಪ್ಪ ಜಾಸ್ತಿ?
ಸೆರೆಕೆರೆಯಲ್ಲಿ ಬೆಳಗ್ಗೆ ಹೋದಾಗ ಅರ್ಧ ಲೀಟರ್ ನೀರ್ ಕೊಡೋರು, ಮತ್ತೆ ಥೆರಪಿ ಆದ್ಮೇಲೆ ಮತ್ತೆ ಅರ್ಧ ಲೀಟರ್ ನೀರ್ ಕೊಡೋರು, ಮತ್ತೆ ಮ್ಯಾಟ್ ಮೇಲೆ ಮಲಗಿಸ್ತಾ ಇದ್ರು.
ಓಕೆಪ್ಪ,
ಅದರಿಂದ ಸ್ವಲ್ಪ ಉತ್ತಮ ಐತೆ.
ಉತ್ತಮ ಆಯ್ತು. ಇಲ್ಲ ಈ ಪ್ರಾಬ್ಲಮ್ಸ್ಗೋಸ್ಕರ ಆಸ್ಪತ್ರೆ, ಇಂಜೆಕ್ಷನ್, ಮೆಡಿಸಿನ್
ಅಲ್ಲಿ ಕೇಳ್ದು ಡಾಕ್ಟರ್ ಹತ್ರ, ಆಪರೇಷನ್ ಮಾಡಿಸ್ಬೇಕು ಮತ್ತೆ ಪುನಃ ಬರ್ತವೆ ಅಂತ ನಾವು ಹೇಳಕ್ಕಾಗಲ್ಲ, ಬರಲ್ಲ ಅಂತ ನೀವು ಹೇಳಕ್ಕಾಗಲ್ಲ, ನೀವು ಆಪರೇಷನ್ ಮಾಡಿದ್ರೆ ಮತ್ತೆ ಪುನಃ ಬರ್ತವೆ ಅಂದ್ರು.
ಅಂದ್ರೆ ಈ ಗಂಟ್ಗಳು ಬರ್ತಾ ಇದಕ್ಕೋಸ್ಕರ ಡಾಕ್ಟರ್ ಹತ್ರ ಹೋಗಿದ್ರಿ, ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು.
ಡಾಕ್ಟರ್ ಹತ್ರ ಹೋಗಿದ್ರು, ಮಾಡ್ಬೇಕು ಅಂದ್ರು, ಮತ್ತೆ ಬರ್ತವೆ ಅಂತ ಅವರೇ ಹೇಳಿದ್ರು.
ಹಾ,
ಸುಮ್ಮ ಹೋಗ್ತವೆ ಅಂತ ಅವ್ರು ಹೇಳಕ್ ಕೊಡಲ್ಲ, ಗ್ಯಾರಂಟಿ ಕೊಡಲ್ಲ ಹೇಳಕ್ಕಾಗಲ್ಲ, ಮಾಡ್ತೇವೆ.
ಗ್ಯಾರಂಟಿ ಕೊಡಲ್ಲ, ಅಂದ್ರೆ ಬರುತ್ತಾ ಇಲ್ವಾ ಅಂತ ಹೇಳಕ್ ಆಗಲ್ಲ ನಾವು, ಬಟ್ ಆಪರೇಷನ್ ಬೇಕಾದ್ರೆ ಮಾಡ್ತೀವಿ. ಇಲ್ಲ ಈ ಪ್ರಾಬ್ಲಮ್ಸ್ಗೋಸ್ಕರ ಮೆಡಿಸಿನ್ ತಿಂತ ಇದ್ರ, ಮಾತ್ರೆಗಳೇನ್ ತಿಂತ?
ಇಲ್ಲ ಇಲ್ಲ ಸರ್, ಮೆಡಿಸಿನ್ ಏನು ಕೊಟ್ಟಿಲ್ಲ. ಅದು ಅದು ಲಾಸ್ಟ್ ಆಪರೇಷನ್ ಅದಕ್ಕೆ ಫೈನಲ್ ಅಂದಿದ್ರು.
ಎಷ್ಟು ವರ್ಷ ಆಯ್ತು ಈ ಪ್ರಾಬ್ಲಮ್ ಶುರು ಆಗಿ?
ಇದು ಒಂದು ಎಂಟು ವರ್ಷದಿಂದ ಇದೆ, ಎಂಟು ವರ್ಷ
ಎಂಟು ವರ್ಷ ಆಯ್ತು. ಎಂಟು ವರ್ಷನೂ ಕೂಡ ಕಡಿಮೆ ಆಗಿರ್ಲಿಲ್ಲ.
ಕಡಿಮೆ ಆಗಿಲ್ಲ. ಇನ್ನು ಬಾಕಿ ಜಾಗದಲ್ಲಿ ಹೇಳ್ತಿದಾವೆ ಹೊಸ ಹೊಸದಾಗಿ ಬರ್ತದೆ.
ಸರಾಕಿ ನೀವು ಬೇರೆ ಬೇರೆ ಕಡೆ ಬರ್ತಾ ಇತ್ತು. ಬಟ್ ಸರಾಕಿರಿ ಬಂದು ಎಷ್ಟು ದಿನ ಆಯ್ತಪ್ಪ ನೀವು?
ಒಂದ್ ತಿಂಗಳಾಯ್ತು.
ಒಂದ್ ತಿಂಗಳು ಎಷ್ಟು ಪರ್ಸೆಂಟ್ ನಿಮ್ಗೆ ಇಂಪ್ರೂವ್ಮೆಂಟ್ಸ್ ಆಗೋ ತರ ಗೊತ್ತಾಯ್ತು?
ನಮಗೆ ಸೆವೆಂಟಿ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆದಂಗೆ
ಓಕೆಪ್ಪ, ಸೆವೆಂಟಿ ಪರ್ಸೆಂಟ್ ಇಂಪ್ರೂವ್ಮೆಂಟ್ಸ್ ಆಯ್ತು.
ಇಂಪ್ರೂವ್ಮೆಂಟ್ ಆಯ್ತು.
ಅಪ್ಪ, ಇವತ್ತು ಮನೇಲಿ ಎಕ್ವಿಪ್ಮೆಂಟ್ಸ್ ನ ಇನ್ಸ್ಟಾಲೇಷನ್ ಮಾಡಿಸ್ಕೊಂಡಿದ್ದೀರಾ, ಇಲ್ಲ ಏನ್ ಕಾರಣಕ್ಕೋಸ್ಕರ ಈ ಮಷಿನ್ ನ ತಗೊಳ್ಬೇಕು ಅಂತ ನಿರ್ಧಾರ ಮಾಡಿದ್ರಿ?
ಏನಕ್ಕೆ ಅಂದ್ರೆ ನಾವು ಯಾವಾಗ್ಲೂ ಸೆರೆಕೆರೆಗೆ ಹೋಗಿ ಡೈಲಿ ಮೂರ್ ಲೀಟರ್ ಕುಡಿಬೇಕು ಅಂತಾರೆ. ನಾವು ಅಲ್ಲಿ ಕುಡಿಯಕ್ ಹೋಗಲ್ಲ, ಡ್ಯೂಟಿ ಬೇರೆ ಹೋಗ್ಬೇಕು, ಟೈಮ್ ಅಭಾವದಿಂದ ನಾವು ಇದನ್ನ ಜೇಡ್ ವಾಟರ್ ಇನ್ಸುಲೇಷನ್ ಮಾಡಿಸ್ಕೊಂಡಿದ್ದೀವಿ ಸರ್.
ಹ್ಮ್ ಅಂದ್ರೆ ಇವಾಗ ಒಂದ್ ಲೀಟರ್ ಕುಡಿಯುವಾಗ ನಿಮ್ಗೆ ರಿಸಲ್ಟ್ ಗೊತ್ತಾಯ್ತು, ಗೊತ್ತಾಯ್ತಾ?
ರಿಸಲ್ಟ್ ಗೊತ್ತಾಯ್ತು. ಹಾ, ಒಂದ್ ಲೀಟರ್ ರಿಸಲ್ಟ್ ಗೊತ್ತಾಯ್ತು.
ಒಂದ್ ಲೀಟರ್ ಕುಡಿಯುವಾಗ ರಿಸಲ್ಟ್ ಗೊತ್ತಾಯ್ತು. ಓಕೆ, ಅದನ್ನ ಮೂರ್ ಲೀಟರ್ ಕುಡಿಬೇಕಂತ ಯೋಚನೆ ಮಾಡಿದ್ರಿ.
ಮೂರ್ ಲೀಟರ್ ಕುಡಿದಂಗೆ. ಹೌದು.
ಅಪ್ಪ, ಮನೇಲಿ ನಿಮಗೆ ಮಾತ್ರ ಸಮಸ್ಯೆ ಇತ್ತಾ, ಇಲ್ಲ ಫ್ಯಾಮಿಲಿಗೆ ಏನೋ ಸಮಸ್ಯೆ ಇತ್ತಾ?
ಮನೇಲಿ ನಮ್ಮ ಮಿಸ್ಸಸ್ಸಿಗೆ, ನಮ್ಮ ಅಣ್ಣ ಅವರಿಗೆಲ್ಲ ಇತ್ತು, ಅವರು ಒಂದ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅವರಾದ್ಮೇಲೆ ನಾವೊಂದ್ ತಗೊಂಡು, ನಮ್ಮ ಅಮ್ಮವ್ರು ಹೇಳಿದ್ರು ನೀವೇ ತಗೊಳ್ಳಿ ಆರೋಗ್ಯ ಇರ್ತೀರಾ ಅಂತ ಹೇಳಿ, ಅದಕ್ಕೆ ನಾವು ಬೈ ಮಾಡ್ತೀವಿ.
ಹಾ, ಓಕೆ. ಅಂದ್ರೆ ಫ್ಯಾಮಿಲಿಲಿ ಎರಡು ಮಷಿನ್ ಆಲ್ರೆಡಿ ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದೀರಾ.
ಇನ್ಸುಲೇಷನ್ ಆಯ್ತು.
ಓಕೆಪ್ಪ, ಇವಾಗ ಮಷಿನ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಇಲ್ಲ ಆಸ್ಪತ್ರೆಗೂ ಕೂಡ ತೋರಿಸ್ತಿದ್ರಿ, ಇಲ್ಲ ಆಕ್ಚುಲಿ ಆಸ್ಪತ್ರೆಗೆ ಹೋಗುವ ಕಡಿಮೆ ಖರ್ಚಲ್ಲಿ ಮೆಡಿಸಿನ್ಸ್ ಅಲ್ಲಿ ನಿಮ್ಗೆ ಏನಾಗ್ತಿತ್ತು, ರಿಕವರಿ ಆಗ್ಬಿಡ್ತಿತ್ತು. ಬಟ್ ಈ ಮಷಿನ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಈ ಮಷಿನ್ ಇನ್ವೆಸ್ಟ್ಮೆಂಟ್ ಏನೋ ಕೂಡ ಜಾಸ್ತಿ ಅಂತ ಅನ್ಸಿತ್ತಾ ನಿಮ್ಗೆ?
ಇಲ್ಲ, ಆರೋಗ್ಯದ ಮುಂದೆ ಇವೆಲ್ಲ ಏನು ಲೆಕ್ಕಕ್ಕೆ ಬರಲ್ಲ ಅಂತ. ನಾವೀಗ ಆಸ್ಪತ್ರೆಗೆ ಹೋಗ್ತೀವಿ, ಮೆಡಿಸಿನ್ ತಂತೀವಿ, ಅದು ಆ ಟೈಮಿಗೆ ಮಾತ್ರ ಉಪಯೋಗ ಆಗುತ್ತೆ. ಮತ್ತೆ ನೆಕ್ಸ್ಟ್ ಟೈಮ್ ಇಂದ ಅದೇ ತರ ಆಗುತ್ತೆ, ಮತ್ತೆ ಆಸ್ಪತ್ರೆಗೆ ಯಾವಾಗ್ಲೂ ಇಡ್ಬೇಕಾಗುತ್ತೆ ಅಮೌಂಟ್ ಅಂತ ಹೇಳಿ ಈ ಮಿಷನ್ ಇನ್ಸ್ಟಲೇಷನ್ ಮಾಡಿದ್ವಿ,
ಹಾ, ಓಕೆಪ್ಪ. ಅಂದ್ರೆ ಇವಾಗ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ.
ಹೆಲ್ಪ್ ಆಗುತ್ತೆ.
ಅಪ್ಪ, ಮುಂಚೆ ಆಕ್ಚುಲಿ ನೀರ್ ಕುಡಿತಾ ಇದ್ರಿ, ಫಿಲ್ಟರ್ ನೀರ್ ತರ್ಸ್ಕೊಂಡ್ ಕುಡಿತಿದ್ರಿ ಅಂತ ಹೇಳಿದ್ರಿ, ಅಂದ್ರೆ ಐದು ರೂಪಾಯಿ ಕಾಯಿನ್. ಎಷ್ಟು ವರ್ಷ ಅದನ್ನ ಕುಡ್ದಿದ್ರಪ್ಪ?
ಆಯ್ತು. ಅದು ಐದು ವರ್ಷದಿಂದ ಅದನ್ನೇ ಕುಡಿತೈತೆ.
ಐದು ವರ್ಷದಿಂದ ಕುಡಿತಾ ಇದ್ರಿ. ಇಲ್ಲ ಅದನ್ನ ಕುಡಿಯುವಾಗ ನಿಮ್ಗೆ ಏನೋ ಸಮಸ್ಯೆ ಬದಲಾವಣೆ ಇದೆ ಅಂತ ಏನ್ ಅನ್ಸುತ್ತಾ?
ಸಮಸ್ಯೆ ಏನ್ ಬದಲಾವಣೆ ಆಗ್ಲಿಲ್ಲ. ಇನ್ನೇನು ಮಾಮೂಲಿ ಶೀತ, ಕೆಮ್ಮು, ಜ್ವರ, ತಲೆನೋವು ಇದೇನ್ ಮಾಮೂಲಿ ಬರುತ್ತೆ ಅಂದಿದ್ದು ಬರ್ತಾನೆ ಮಾತ್ರೆ ತಗೊಂತಿದ್ದೆ ನಿಲ್ಲ
ಅದು ರೆಗ್ಯುಲರ್ ಆಗಿ ಬರ್ತಾನೆ ಇತ್ತು, ಬಟ್ ಏನ್ಕೋಸ್ಕರ ಬರ್ತಿದೆ ಅಂತ ಗೊತ್ತಿಲ್ಲ.
ಹಾ,
ಮತ್ತೆ ಬರೋದು, ಏನಕ್ಕೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ.
ಇವಾಗಪ್ಪ ಗೊತ್ತಾಯ್ತಾ ಅಂದ್ರೆ ಏನ್ಕೋಸ್ಕರ ಸಮಸ್ಯೆ ಬರ್ತಾ ಇದೆ?
ಈಗ ಈಗ ಗೊತ್ತಾಯ್ತು ಸರ್, ನಮ್ಮ ಸಮಸ್ಯೆ ಬರ್ತಾ ಇದೆ ಅಂತ
ಓಕೆ ಅಪ್ಪ, ಇಲ್ಲ ಅದಕ್ಕೋಸ್ಕರ actually water machine installation ಮಾಡ್ಕೊಳಕೋಸ್ಕರ ಇನ್ಸ್ಟಾಲೇಷನ್ ಮಾಡ್ಕೊಳಕೋಸ್ಕರ ನಿರ್ಧಾರ ಮಾಡಿದ್ರಿ.
installation ಮಾಡ್ಕೊಂಡಿದ್ದೀವಿ
ಇಲ್ಲ ಬೇರೆ ಏನ್ ಚೇಂಜಸ್ ಬಂತಪ್ಪ ಸರಾಕೇರಿ ಬಂದ್ಮೇಲೆ ನಿಮ್ಗೆ? ಬದಲಾವಣೆ ಆಯ್ತಪ್ಪ ಸರಾಕೇರಿ ಬಂದ್ಮೇಲೆ ನಿಮ್ಗೆ?
ಸರ್. ನನ್ಗಿಂತ ನಮ್ಮ ಮಿಸ್ಸಸ್ಸಿಗೆ ಜಾಸ್ತಿ ಬದಲಾವಣೆ ಆಗಿದೆ, ಅವರು ನೆಕ್ಸ್ಟ್ ಹೇಳ್ತಾರೆ.
ಓಕೆ ಅಮ್ಮ, ನಮಸ್ತೆ ಅಮ್ಮ.
ನಮಸ್ತೆ ಸರ್, ಹರ್ಷಿತಾ ಅಂತ.
ಅಮ್ಮ ನಿಮ್ಮ ಹೆಸರು? ಅಶಿತಾ ಅಂತ ಹೇಳಿ. ಅಮ್ಮ ನೀವು ಕೂಡ ಹಿರೇಮಗಳೂರಿಂದ ಬರ್ತಾ ಇದ್ರಿ.
ಹೌದು
ಇಲ್ಲ ಸರಾಕೇರಿ ಬರಕ್ಕಿಂತ ಮುಂಚೆ ನಿಮ್ಗೆ ಏನ್ ಸಮಸ್ಯೆ ಇತ್ತು? ಈಗ ಅಪ್ಪನಲ್ಲಿ ಹೇಳ್ಕೊಂಡ್ರು, ಅಪ್ಪನಲ್ಲಿ ಏನೇ ಸಮಸ್ಯೆಗಳಿತ್ತು, ಡಾಕ್ಟರ್ ಹತ್ರ ಹೋಗಿದ್ರು ಅಂತ ಹೇಳಿ, ನಿಮ್ಗೆ ಯಾವ ತರ ಸಮಸ್ಯೆ ಇತ್ತು ಅಮ್ಮ?
ಸರ್, ನನಗೆ ಗ್ಯಾಸ್ಟ್ರಿಕ್ ಇತ್ತು, ತುಂಬಾ ತಲೆನೋವಿತ್ತು, ಅರ್ಧ ತಲೆನೋವು.
ಓಕೆ. ಹ್ಮ್ ಹ್ಮ್
ತಿಂಗಳಿಗೆ ಮೂರ್ ಸರಿ ಬರೋದು ಸರ್.
ಓಕೆ ಅಮ್ಮ.
ಆ ಒಂದ್ ಸರಿ ಬಂದ್ರೆ ಅದು ಒನ್ ವೀಕ್ ನಾನು ಮಲಗ್ಬೇಕಿತ್ತು.
ಓಕೆ ಓಕೆ.
ಹಂಗಾಗಿ
ಅಪ್ಪ ಅಪ್ಪನ ದೇಹದಲ್ಲಿ ಬದಲಾವಣೆ ಯಾವ ತರ ಆಯ್ತು ಅಂತ ನೀವೆಲ್ಲ ಕೂಡ ನೋಡಿದ್ರಿ, ನಾನು ಕೂಡ ಕೇಳಿದೆ. ಆಕ್ಚುಲಿ ಸರಾಕೇರಿ ಬರಕ್ಕಿಂತ ಮುಂಚೆ ನಿಮ್ಗೆ ಏನ್ ಸಮಸ್ಯೆ ಇತ್ತಮ್ಮ?
ಸರ್ ಗ್ಯಾಸ್ಟ್ರಿಕ್ ಇತ್ತು, ತಲೆನೋವಿತ್ತು, ಅರ್ಧ ತಲೆನೋವು ಸರ್.
ಓಕೆ ಓಕೆ. ಹ್ಮ್ ಅಂದ್ರೆ ಅದಕ್ಕೆ ಮೈಗ್ರೇನ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ.
ಹೌದು ಸರ್.
ಓಕೆ ಅಮ್ಮ. ಇಲ್ಲ ಪ್ರಾಬ್ಲಮ್ಸ್ ಎಷ್ಟು ವರ್ಷದಿಂದ ಇತ್ತಮ್ಮ ನಿಮ್ಗೆ?
ಸರ್ ನನಗೆ ಒಂಬತ್ತು ವರ್ಷದಿಂದ ಇತ್ತು ಸರ್.
ಒಂಬತ್ತು ವರ್ಷದಿಂದ ಇತ್ತು. ಇಲ್ಲ ಪ್ರಾಬ್ಲಮ್ಸ್ಗೋಸ್ಕರ ಇಂಜೆಕ್ಷನ್, ಮೆಡಿಸಿನ್?
ತಗೊಂಡಿದ್ದೀನಿ ಸರ್.
ಓಕೆ.
ತಿಂಗಳಿಗೆ ಒಂದ್ ತಿಂಗಳಿಗೆ ಒಂದ್ಸಲ ನಾನು ಹಾಸ್ಪಿಟ್ಲಿಗೆ ಹೋಗ್ಲೇಬೇಕಿತ್ತು ಸರ್.
ತಿಂಗಳಿಗೆ ಒಂದ್ಸಲ ಕಂಪಲ್ಸರಿ ಆಪರೇಷನ್ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು.
ಹೋಗ್ಲೇ ಹೋಗ್ಲೇಬೇಕಿತ್ತು. ಅದು ತಲೆನೋವು ಬಂದಾಗೆಲ್ಲ ಮಾತ್ರೆ ತಗೊಳ್ಲೇಬೇಕಿತ್ತು ಸರ್. ಅದಕ್ಕೆ ಅವಾಯ್ಡೇ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ತಗೊಂಡ್ರು ತ್ರೀ ಟು ಫೋರ್ ಡೇಸ್ ಇದ್ದೇ ಇರುತ್ತೆ ಸರ್ ಅದು.
ಹ್ಮ್ three three to four days compulsory regular ತಲೆನೋವು ಬರ್ತಾ ಇತ್ತು.
ಇದ್ ಹ್ಞೂ ಸರ್.
ಇಲ್ಲ ಅದು ನೀವು ಆಕ್ಟಿವ್ ಆಗಿ ಇರ್ತಿದ್ರ ಅವಾಗ ತಲೆನೋವು ಬರುವಾಗ?
ಇಲ್ಲ ಸರ್, ಮಲ್ಕೋಬೇಕಿತ್ತು, ನಮ್ ಬೆಡ್ ರೆಸ್ಟೇ ಮಾಡ್ಬೇಕಿತ್ತು ಸರ್.
ಜಾಸ್ತಿ ರೆಸ್ಟ್ ಮಾಡ್ಬೇಕಾಗಿತ್ತು ತಲೆನೋವು ಬರುವಾಗ.
ಹಾ,
ಡಾಕ್ಟರ್ ಹೋಗಿ ಕೇಳುವಾಗ ಏನ್ ಹೇಳ್ತಿದ್ರು?
ಅದಕ್ಕೆ ಏನೋ ಸೊಲ್ಯೂಷನ್ ಇಲ್ಲ, ಇದೆ ಇದೊಂದ್ ಮಾತ್ರನೇ ನಿಮಗೆ ಸೊಲ್ಯೂಷನ್, ತಲೆನೋವು ಬಂದಾಗೆಲ್ಲ ನೀವು ಇದನ್ನೇ ನುಂಗ್ಬೇಕು ಅಂತ ಹೇಳಿದ್ರು ಸರ್.
ಹ್ಮ್ ಒಂಬತ್ತು ವರ್ಷವಾಗಿ ತಗೊಳ್ತಾ ಇದ್ರಿ.
ಹ್ಮ್
ನಿಮ್ಗೆ ಸರಾಕೇರಿ ಯಾರು ಪರಿಚಯ ಮಾಡಿದಮ್ಮ?
ನಮ್ಮ ಅತ್ತೆ ಮಾವ ಸರ್.
ಅತ್ತೆ ಮಾವನೇ ಸರಾಕೇರಿ ಪರಿಚಯ ಮಾಡಿದ್ರೆ. ಸರಾಕೇರಿ ಬಂದ್ಮೇಲೆ ಒಂಬತ್ತು ವರ್ಷದಿಂದ ಇತ್ತು ಸಮಸ್ಯೆ, ಅದೇನಾದ್ರು ಬದಲಾವಣೆ ಆಯ್ತಾ ನಿಮ್ಗೆ?
ಆಗಿದೆ sir.
ಹ್ಮ್
One month forty days ಆಯ್ತು ಸರ್ ನಾನ್ ಸೆರಾಕೆರೆಗೆ ಬಂದ್ಮೇಲೆ.
ಹ್ಮ್
ಫಾರ್ಟಿ ಡೇಸ್ ಅಲ್ಲಿ ಒಂದ್ಸಲಿನೂ ತಲೆನೋವು ಬಂದಿಲ್ಲ.
ಒಂದ್ಸಲನೂ ಕೂಡ ತಮ್ಮ ತಲೆನೋವು ಬಂದೇ ಇಲ್ಲ. ಮುಂಚೆ ಒಂಬತ್ತು ವರ್ಷವಾಗಿ ಬಂದಿದ್ದ ತಲೆನೋವು ಇವಾಗ ಸರಾಕೇರಿ ಬಂದ್ಮೇಲೆ ಒಂದ್ಸಲನೂ ತಲೆನೋವಿಲ್ಲ, ಎಲ್ಲ ಒಂದ್ಸಲನೂ ಕೂಡ ಬಂದಿಲ್ಲ.
ಹ್ಮ್ ತಿಂಗಳಲ್ಲಿ ಒಂದ್ಸಲಿನೂ ಬಂದಿಲ್ಲ ಸರ್.
ಅವಾಗ ನಿಮಗೆ ಗೊತ್ತಾಯ್ತು ಆಕ್ಚುಲಿ ರಿಸಲ್ಟ್ ಯಾವ ತರ ಇದೆ ಅಂತ.
ಹ್ಞೂ ಸರ್.
ಬಟ್ ಮೆಡಿಸಿನ್ ಇಂದ ನಿಮ್ಗೆ ಇಷ್ಟು ರಿಸಲ್ಟ್ ಸಿಕ್ಕಿತ್ತ ನಿಮ್ಗೆ?
ಇಲ್ಲ ಸರ್, ಸಿಕ್ಕಿಲ್ಲ.
ಡಾಕ್ಟರ್ ಹತ್ರ ಹೋಗಿ ಕೇಳುವಾಗ ರಿಸಲ್ಟ್ ಸಿಕ್ಕಿತ್ತ?
ಇಲ್ಲ ಸರ್, ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಬಟ್ ಲಾಸ್ಟ್ ಏನ್ ಸಿಕ್ಕಿತ್ತ?
ಜೇಡ್ ವಾಟರ್ ಅಲ್ಲಿ ಸಿಕ್ಕಿದ್ದು ಸರ್.
ಜೇಡ ವಾಟರ್. ಅಮ್ಮ, ಜೇಡ ವಾಟರ್ ಕುಡಿಯುವಾಗ ಮುಂಚೆ ಒಂದು ವಿಷಯ ಹೇಳಿದ್ರಿ ನೀವು, ಇಂಪ್ರೂವ್ಮೆಂಟ್ ಆಕ್ಷನ್ ಆಯ್ತು ಅಂತ.
ಹೌದು ಸರ್, ಆಯ್ತು.
ಏನ್ ಯಾವ ತರ ಆಯ್ತು ಇಂಪ್ರೂವ್ಮೆಂಟ್ ಆಕ್ಷನ್?
ವಾಮಿಟ್ ಆಯ್ತು ಸರ್, ಸುಸ್ತಾಯ್ತು.
ಹ್ಮ್
ನನ್ ಬರಕ್ಕೆ ನನ್ ತುಂಬಾನೇ ತಲೆನೋವು ಬಂತು ಸರ್.
ಓಕೆ.
ಆ ಬ ತಿಂಗ್ಳ ತಿಂಗ್ಳ ಬರಕ್ಕಿಂತ ತುಂಬಾನೇ ತಲೆನೋವು ಬಂತು.
ಹ್ಮ್
ಹಂಗಾಗಿ ನಾನು ಬರದೆ ಹೋಗೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೆ ಸರ್. ಅವಾಗ ಸಿಸ್ಟರ್
ಸರಾಕೇರಿಗೆ ಹೋಗೋದ್ ಬೇಡ ಅಂತ ಡಿಸೈಡ್ ಮಾಡಿದ್ರಿ ಇಂಪ್ರೂವ್ಮೆಂಟ್ ಆಕ್ಷನ್ ಆಗಿದ್ದಕ್ಕೋಸ್ಕರ. ಓಕೆ ಓಕೆ ಆಮ
ಆವಾಗ ಸಿಸ್ಟರ್ ಫೋನ್ ಮಾಡ್ಬಿಟ್ಟು ನನಗೆ ಅವತ್ತು ಹೇಳಿರ್ಲಿಲ್ಲ ಸರ್ ಹಿಂಗಾಗುತ್ತೆ ಅಂತ. ಸೊ ನಾನ್ ಹಂಗೆ ಅವಾಗ ಸಿಸ್ಟರ್ ಫೋನ್ ಮಾಡಿದ್ರು, ಏನಾಗಲ್ಲ ಅದು ಇಂಪ್ರೂವ್ಮೆಂಟ್ ಆಕ್ಷನ್ ಬನ್ನಿ ಅಂತ ಹೇಳಿದ್ರು.
ಹ್ಮ್ ಓಕೆ
ಅವಾಗ ಮತ್ತೆ ಹೋದೆ ಸರ್, ಮತ್ತೆ ಕ್ಲಿಯರ್ ಆಯ್ತು.
ಓಕೆ. ಅದು ಇಂಪ್ರೂವ್ಮೆಂಟೇಷನ್ ಮತ್ತೆ ಆಗ್ಲಿಲ್ಲ, ಒಂದಿನ ಎರಡು ದಿನ ಆಯ್ತು ರೆಗ್ಯುಲರ್ ಆಗಿ, ಅದಾಗುವಾಗ ಎದ್ರಕೊಂಡ್ಬಿಟ್ರಿ.
ಆಗಿಲ್ಲ ಸರ್. ಹಾ ಸರ್. ಹಾ ಸರ್, ಹೆದರ್ಕೊಂಡು.
ಅಮ್ಮ ಇವಾಗ ಒಂಬತ್ತು ವರ್ಷದ ಸಮಸ್ಯೆ ಸರಾಕಿರಿ ಬಂದ್ಮೇಲೆ ಯಾವ ತರ ಇದೆಯಮ್ಮ ನಿಮ್ ಬಾಡಿಲಿ? ಯಾವ ತರ ಪ್ರಾಬ್ಲಮ್ಸ್ ಏನಾದ್ರು ಮತ್ತೆ ಬರೋ ತರ ಆಗ್ತಾ ಇದೆಯಾ?
ಇಲ್ಲ ಸರ್, ಮತ್ತೆ ಬರೋ ತರ ಆಗಿಲ್ಲ. ಬಂದ್ರು ಅದು ಅವಾಯ್ಡ್ ಆಗ್ತಿದೆ ಸರ್.
ಹ್ಮ್ ನೂರಕ್ಕೆ ಎಷ್ಟು ಪರ್ಸೆಂಟ್ ಬದಲಾವಣೆ ಆಗೋ ತರ ಅನ್ಸ್ತಿದೆ ನಿಮ್ಗೆ?
ಸರ್, ನಮಗೆ ಎಂಬತ್ತೈದು ಪರ್ಸೆಂಟ್ ಬದಲಾವಣೆ ಆಗಿದೆ.
ಎಂಬತ್ತೈದು ಪರ್ಸೆಂಟ್, ಇನ್ನು ಹದಿನೈದು ಪರ್ಸೆಂಟ್ ಮಾತ್ರ. ಜೇಡ ವಾಟರ್ ಮಷಿನ್ ಮನೇಲಿ ಹಾಕ್ಸ್ಕೊಂಡ್ರಿ, ಏನ್ ವಿಷಯಕ್ಕೋಸ್ಕರ, ಏನ್ ರೀಸನ್ಗೋಸ್ಕರ?
ಇದಕ್ಕೆ ಸರ್, ಆರೋಗ್ಯವಾಗಿ ನಾವ್ ಇರ್ಬೇಕು ಅಂತಾನೆ ಹಾಕಿಸ್ಕೊಂಡ್ವಿ ಸರ್. ನಾ ಯಾವಾಗ್ಲೂ ತಿಂಗಳ ತಿಂಗಳ ಹೋಗಿ ಹಾಸ್ಪಿಟ್ಲಿಗೆ ಕಟ್ಟೋದ್ನ ಅವಾಯ್ಡ್ ಮಾಡ್ಬೇಕು, ನಾನ್ ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಂತ ಹಾಕಿಸ್ಕೊಂಡ್ವಿ ಸರ್.
ಹ್ಮ್ ಇಲ್ಲ ರೆಗ್ಯುಲರ್ ಆಗಿ ನೀವು ಶುದ್ಧ ನೀರಂತ ಕುಡಿತಾ ಇರ್ತೀರಾ, ಆ ಯಾವ್ದು ಫಿಲ್ಟರ್ ನೀರು ಇಲ್ಲ, ಅದ್ರಲ್ಲಿ ನಿಮ್ಗೆ ಆರೋಗ್ಯ ಬದಲಾವಣೆ ಏನಾರ ಕಾಣಿಸುತ್ತಾ?
ಇಲ್ಲ ಸರ್, ಕಾಣಿಸಿರ್ಲಿಲ್ಲ.
ಯಾವ ತರ ಆಗ್ತಾ ಇತ್ತು ಆ ನೀರು ಕುಡಿಯುವಾಗ?
ಯಾವ ತರ ಚೇಂಜಸ್ ಏನಿಲ್ಲ ಸರ್. ನಾನ್ ಮಾಮೂಲಿ ಹೆಂಗೆ ತಲೆನೋವು, ಮೆಂಟು ಜ್ವರ, ಇದು ಕೋಲ್ಡ್ ಅಲ್ಲ, ಕೋಲ್ಡ್ ಆದ್ರೆ ಸಿಕ್ಕಾಪಟ್ಟೆ ಮಳೆ ಬಂದು ಕೋಲ್ಡ್ ಆದ್ರೆ ನನ್ ಶೀತ ಶೀತಾನೇ ಬರೋದು ಸರ್, ಜ್ವರ ಎಲ್ಲ ಬರೋದು.
ಹ್ಮ್ ಜಾಸ್ತಿ ಆಕ್ಷಿ ಬಂದಂಗ ಆಗೋದು ಪ್ರಾಬ್ಲಮ್ಸ್ ಆಗ್ತಾ ಇತ್ತು.
ಹಾ,
ಬಟ್ ಇವಾಗ ಸರಾಗಿ ಬಂದ್ಮೇಲೆ
ಸೆರಾಕೆರೆಗ್ ಬಂದ್ಮೇಲೆ ಇಷ್ಟ್ ಮಳೆ ಹುಯ್ದ್ರು ಏನು ಶೀತ ಆಗಿಲ್ಲ ಸರ್ ಇದುವರೆಗೂ.
ಹ್ಮ್ ನೀವು ಚೆನ್ನಾಗಿದ್ದೀರಾ?
ಹ್ಮ್
ಓಕೆ, ಸೂಪರ್. ಬೇರೆ ಏನ್ ಇಂಪ್ರೂವ್ಮೆಂಟ್ಸ್ ಆಯ್ತು ಸರಾಕಿರಿ ಬಂದ್ಮೇಲೆ?
ಎಲ್ಲಾ ಇಂಪ್ರೂವ್ಮೆಂಟ್ಸ್ ಆಗಿದೆ ಸರ್ ಆರೋಗ್ಯದಲ್ಲೆಲ್ಲ. ಮನೇಲಿ ಎಲ್ಲಾರ್ಗು ಇಂಪ್ರೂವ್ಮೆಂಟ್ ಚೆನ್ನಾಗಾಗಿದೆ, ಚೆನ್ನಾಗಿದೀವಿ ಸರ್ ಈಗ.
Okay, thank you.
Thank you sir.
ನಮಸ್ತೆ ಅಮ್ಮ.
ನಮಸ್ತೆ.
ಆ ಶಾರದಮ್ಮ ಅಂತ ಹೇಳಿ ಅವ್ರನ್ನ ಕೂಡ ಅಮ್ಮ ಇದ್ದಾರೆ. ಇಲ್ಲಿ ಸರಾಕಿಯಲ್ಲಿ ಇವ್ರು ಬರ್ಬೇಕು ಅಂದ್ರೆ ಕಾರಣ ಅತ್ತೆ ಅವರನ್ನೇ ಕಾರಣ. ಇವತ್ತು ಸರಾಕಿರಿ ಬಂದಿದ್ದು ಮೊದಲು ಅಮ್ಮ. ಇವತ್ತು ಅಮ್ಮನ ಹತ್ರ ಕೂಡ ಕೇಳದ ಸರಾಕಿರಿ ಬರಕ್ಕಿಂತ ಮುಂಚೆ ಅಮ್ಮನಲ್ಲಿ ಏನ್ ಸಮಸ್ಯೆಗಳಿತ್ತು ಅಂತ. ಅಮ್ಮ ನಮಸ್ತೆ ಅಮ್ಮ. ಆ ತುಂಬಾ ಜನ ಅಪ್ಪ ಅಮ್ಮ ಈ ವಿಡಿಯೋ ನೋಡ್ತಾ ಇದ್ದಾರೆ. ಆ ಸರಾಕೆರೆಗೆ ರೆಗ್ಯುಲರ್ ಆಗಿ ಬರ್ತಾ ಇದ್ರಿ. ಸರಾಕೆರೆ ಬರಕ್ಕಿಂತ ಮುಂಚೆ ನಿಮ್ಗೆ ಏನ್ ಸಮಸ್ಯೆ ಇತ್ತು ಅಮ್ಮ?
ಅದೇ ಕಾಲ್ ಜೋವು ಬಿಟ್ಟಂಗ ಆಗೋದು, ಗ್ಯಾಸ್ಟ್ರಿಕ್ಕು,
ಓಕೆ ಅಮ್ಮ.
ಸೊಂಟ ನೋವು ಇದೆಲ್ಲ ಇತ್ತು.
ಓಕೆ ಅಮ್ಮ. ಓಕೆ.
ಅದಕ್ಕೆ ನನಗೆ ಒಂದ್ ಸ್ವಲ್ಪ ಗುಣವಾಯ್ತು. ಅದಕ್ಕೆ ಇವ್ರನ್ನ ಜಿಲ್ಮೆ ಮಾಡಿ ಬರಲ್ಲ ಅನ್ನಕ್ಕೆ, ಇದಂತೂ ಬರಲ್ಲ ಅನ್ನಕ್ಕೆ ಕಿರೆ ಮಗ.
ಹ್ಮ್ ಹೌದಾ? ಓಕೆ ಓಕೆ.
ಆಮೇಲೆ ಇವಳಿಗೆಲ್ಲ ಬೈದು ಬೈದು ಅವ್ರಿಗೂ ಬೈದು ಒಂದು ಸರಿ ಎರಡ್ ಸರಿ ಬಂದು ಹೋಗ್ರಿ, ಆಮೇಲೆ ನೋಡಿ ಬಿಡಂತ್ರಿ ತೀರಾ ನಿಮ್ಗೆ ಆಗಲ್ಲ ಅಂದ್ರೆ ಅಂತ ಒಂದ್ ಎರಡ್ ಸರಿ ಬಂದು ಅವಾಗ ಅವ್ರು ಬರಕ್ ನಿಂತ್ಕೊಂಡ್ರು.
ಹ್ಮ್ ಓಕೆ. ಹ್ಮ್ ಹ್ಮ್ ಹಾ ಅಂದ್ರೆ ಅವ್ರು ಮುಂಚೆ ಸರಾಕೆ ಗೊತ್ತಿರ್ಲಿಲ್ಲ, ಬರಲ್ಲ ಅಂತಾನೂ ಕೂಡ ಹೇಳ್ತಾ ಇದ್ರು.
ಇಲ್ಲ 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 ನಾ ಆತ್ಮ ಹ್ಮ್ ಬರಲ್ಲ ಹೋಗತ್ತೀನಿ ಇನ್ನೊಂದು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅಮ್ಮ ಯಾಕಂಗತ್ತಿಯಮ್ಮ ನಾವ್ ಹೋಗಲ್ಲ ಸುಮ್ಮನಿರಮ್ಮ ಅಂತ ಮಗನು ಹೇಳ್ತಾ ಇದ್ದ.
ಓಕೆ.
ಯಾಕಪ್ಪ ಬುದ್ಧಿವಂತಾಗು, ಬಂದು ಒಂದ್ಸರಿ ನೋಡ್ಕೊಂಡು ಹೋಗು, ಆಮೇಲೆ ನೀನ್ ಬರೋದೇ ಇಲ್ಲ ಅನ್ನೋದು ನಿನಗೆ ಬಿಟ್ಟಿದ್ದು ಅಂತ ಹೇಳ್ದು.
ಹ್ಮ್ ಆಮ
ಆಮೇಲೆ ಬಂದ್ರು. ಈಗ ಅವ್ರಿಗೆ ಸ್ವಲ್ಪ ಗುಣ ಆಯ್ತು.
ಆಮ
ನನ್ನ ಹಿರಮ್ಮ ಅವರಮ್ಮ ಎಲ್ಲ ಮಾತಾಡ್ಕೊಂಡ್ರು, ಎಲ್ಲ ದುಡ್ಡಾಗಿ ತಗೋಣ ಒಂದ ಮಿಷಿನ್ ಇದ್ರಿಂದ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಂದು ಅದಕ್ಕೇನಾಯ್ತು, ದೂರ ಆಗ್ಬಿಡ್ತು ಮನೆ, ಒಂದ್ ಐದಾರು ಕಿಲೋಮೀಟರ್ ಏಳೆಂಟು ಕಿಲೋಮೀಟರ್ ಆಗ್ಬಿಡ್ತು.
ಹ್ಮ್ ಹ್ಮ್ ಅಂದ್ರೆ ಅಪ್ಪ ಅಮ್ಮ ಮಾಡಕ್ ಆಗ್ಲಿಲ್ಲ. ಹ್ಮ್
ಹೋಗಿ ತರಕ್ ಆಗ್ಲಿಲ್ಲ ನೀರ.
ಹ್ಮ್
ಅದಕ್ಕೆ ಅತ್ಲಾಗ ಒಂದ್ ತಗೊಂಡ್ಬಿಡ್ರಪ್ಪ ನೀವು, ನೀವು ಸೇಫ್ಟಿ ಆಗಿರ್ತೀರಾ ಅಂತೇಳಿ ಅವರಿಗೆ ಒಂದು ಮಿಷಿನ್ ಕೊಡ್ಸು.
ಹ್ಮ್ ಅಂದ್ರೆ ಇವಾಗ ದೊಡ್ಡ ಮಗ ಮನೇಲಿ ಒಂದು, ಚಿಕ್ಕ ಮಗ ಮನೇಲಿ ಒಂದು, ಅಂದ್ರೆ ಎರಡು ಮನೇಲೂ ಕೂಡ ವಾಟರ್ ಮೆಷಿನ್ ಇನ್ಸ್ಟಾಲೇಷನ್ ಆಯ್ತು.
ಅದ್ರನ್ನ ಹ್ಮ್ ಚಿಕ್ಕ ಮಗನು ಆಯ್ತು.
ಅಮ್ಮ ಇವಾಗ ಹಣ ಬಂದ್ಬಿಟ್ಟು ಆ, ತುಂಬಾ ಜಾಸ್ತಿ ಅಂತ ಹೇಳ್ತಾ ಇದ್ರು.
ಇವತ್ತಿಗೆ ಜಾಸ್ತಿ ಅಂತ ಹೇಳ್ತೀವಿ, ನಾಳೆ ದಿವಸ ಎಲ್ಲ ಚೆನ್ನಾಗಿರ್ತಾರಲ್ಲ ಆರೋಗ್ಯವಾಗಿ, ಅವಾಗ ಕಡಿಮೆ ಅಂತೀವಿ.
ಹ್ಮ್ ಹಾ, ಕಡಿಮೆ ಅಂತೀವಿ.
ಹ.
ಆರೋಗ್ಯದ ಮುಂದೆ ಬೇರೆ ಯಾವ್ದನ್ನು ಕೂಡ ಇಲ್ಲ.
ಬೇರೆ ಏನು ಇಲ್ಲ.
ಈಗ ತುಂಬಾ ಜನ ಈ ವಿಡಿಯೋ ನೋಡ್ತಾ ಇದ್ದಾರೆ, ಅವರ ನೋಡುವಂತ ಅಪ್ಪ ಅಮ್ಮನಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಅವರು ನೀವು ಬಂದು ಹೋಗ್ರಿ ಸರಕಿಗೆ, ಕೈಯಲ್ಲಿ ಇದ್ರೆ ದುಡ್ಡು ತಗೊಳ್ಳಿ, ಅವ್ರೇನ್ ಜಿಮ್ಮೆ ಮಾಡಲ್ಲ.
ಹ್ಮ್ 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 ಹ್ಮ್
ಬಂದು ನೀವು ಸರಕಿಗೆ ಬಂದು ಗುಣವಾಗ್ರಿ, ಬರೋದ್ ಬಿಡ್ಬೇಡ್ರಿ, ಗುಣವಾಯ್ತು ಅಂತ ಯಾವಾಗ್ಲೂ ಬರ್ತಾನೆ.
ಹ್ಮ್ ಹ್ಮ್ ಹಾ. ಎಲ್ಲರೂ ಆರೋಗ್ಯ ಸಿಕ್ಕತ್ತೆ.
ಎಲ್ಲದ್ರಾಗೂ ಆರೋಗ್ಯ ಸಿಗ್ತಿದೆ ಅಂತ ನಾವ್ ಹೇಳೋದು.
Okay, thank you, thank you. ನಮಸ್ತೆ, ನಮಸ್ತೆ.